ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮೂರು ಭಾಗಗಳಲ್ಲಿ ಮಹಾಭಾರತ ಸಿನಿಮಾ ಇದೇ ರಾಜಮೌಳಿ ನಿರ್ದೇಶಿಸಿರುವ ಕೊನೆಯ ಚಿತ್ರ ಇದಾಗಿದ್ದು, ಬಾಹುಬಲಿ ಸೇರಿದಂತೆ ಹಲವು ಬಿಗ್ ಬಜೆಟ್ನ ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನು ಸಿನಿಪ್ರಿಯರ ಮುಂದಿಟ್ಟಿರುವ ಸ್ಟಾರ್ ನಿರ್ದೇಶಕ ರಾಜಮೌಳಿ ಇದೀಗ ಮತ್ತೊಂದು ಪ್ಯಾನ್ ಇಂಡಿಯಾ ಚಿತ್ರವನ್ನು ತೆರೆಗೆ ಬರಲು ಸಜ್ಜಾಗಲಿದೆ ಸ್ನೇಹಿತರೆ. ತಮ್ಮ ಕನಸಿನ ಪ್ರಾಜೆಕ್ಟ್ ಮಹಾಭಾರತ ಸಿನಿಮಾಕ್ಕಾಗಿ ಒಂದಿಷ್ಟು ವರ್ಷಗಳ ಕೆಲಸ ಮತ್ತು ಪೂರ್ವ ತಯಾರಿಗಳ ಅಗತ್ಯವಿದೆ. ರಾಜಮೌಳಿ ಈ ಸಿನಿಮಾವನ್ನು ಮೂರು ವಿಭಾಗಗಳಲ್ಲಿ ಮಾಡುವುದಾಗಿ ಕೂಡ ತಿಳಿಸಿದ್ದಾರೆ. ಚಿತ್ರಕ್ಕಾಗಿ ಸಂಬಂಧಿಸಿದಂತೆ ಇತ್ತೀಚೆಗೆ ನ್ಯಾಚುರಲ್ ಸ್ಟಾರ್ ನಾನಿ ನಟಿಸಿರುವ ಹಿಟ್ 3 ಸಿನಿಮಾದ ಪ್ರೀ ರಿಲೀಸ್ ಕಾರ್ಯಕ್ರಮದ ವೇದಿಕೆಯಲ್ಲಿ ಮಾಹಿತಿ ಕೂಡ ಹಂಚಿಕೊಂಡಿದ್ದಾರೆ ಸ್ನೇಹಿತರೆ. ಭಾರತೀಯ ಮಹಾಕಾವ್ಯಗಳಲ್ಲಿ ಶ್ರೇಷ್ಠವನ್ನು ಹೊಸ ಪೀಳಿಗೆಗೆ ಹಾಗೂ ಜಾಗತಿಕ ಮಟ್ಟದಲ್ಲಿ ತೋರಿಸುವ ಬಯಕೆ ಇದೆ. ಪ್ರತಿಯೊಂದು ಭಾಷೆಯ ಪ್ರೇಕ್ಷಕರು ಈ ಚಿತ್ರವನ್ನು ಕಣ್ತುಂಬಿಕೊಳ್ಳಬೇಕು ಎಂಬ ಉದ್ದೇಶದಲ್ಲಿ ಸಿನಿಮಾ ಕೂಡ ತಯಾರಾಗಲಿದೆ ಅಂತೆ ಸ್ನೇಹಿತರೆ. ನಾನಿ ಕೂಡ ಮಹಾಭಾರತದ ಭಾಗವಾಗಿರುವುದಾಗಿ ಅವರು ಕೂಡ ಪ್ರಮುಖ ಪಾತ್ರದಲ್ಲಿ ಕೂಡ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಈ ಮೂಲಕ ರಾಜಮೌಳಿ ಕೂಡ ಖಚಿತಪಡಿಸಿದರು. ಆದರೆ ಪಾತ್ರದ ಬಗ್ಗೆ ಒಂದು ಕೂಡ ಸುಳಿವು ಕೂಡ ಬಿಟ್ಟಿರಲಿಲ್ಲ ಸ್ನೇಹಿತರೆ. ತಂದೆ ವಿಜೇಂದ್ರ ಪ್ರಸಾದ್ ಅವರು ಮಹಾಭಾರತದ ಚಿತ್ರವನ್ನು ಮೂರು ಭಾಗಗಳಲ್ಲಿ ನಿರ್ಮಿಸಲು ಇಚ್ಛಿಸಿದ್ದಾರೆ. ಇದರ ಸ್ಕ್ರಿಪ್ಟ್ನ ಕೆಲಸವು ಕೆಲವು ವರ್ಷಗಳ ಕೂಡ ನಡೆಯುತ್ತಿದ್ದಾರಂತೆ. ಈ ಸಿನಿಮಾ ರಾಜಮೌಳಿ ಅವರ ವೃತ್ತಿ ಜೀವನದ ಕೊನೆಯ ಸಿನಿಮಾ ಎಂಬ ಮಾತುಗಳು ಕೂಡ ಸದ್ಯ ಟಾಲಿವುಡ್ ಅಂಗಳದಲ್ಲಿ ಕೇಳಿ ಬರುತ್ತಿದೆ. ಅಸಲಿಗೆ ಇದು ಎಷ್ಟರ ಮಟ್ಟಿಗೆ ನಿಜ ಎಂಬುದು ಇನ್ನೂ ಕೂಡ ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ ಸ್ನೇಹಿತರೆ. ಈ ವಿಡಿಯೋ ಮೂಲಕ ನಿಮ್ಮ ಅಭಿಪ್ರಾಯ ಏನಂತ ಸ್ನೇಹಿತರೆ ಕಮೆಂಟ್ ಬಾಕ್ಸಿಗೆ ದಯಮಾಡಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ಇನ್ನು ಮುಂದಿನ ವಿಡಿಯೋಗೋಸ್ಕರ ನಾನು ಬರ್ತಿದ್ದೇನೆ ಸ್ನೇಹಿತರೆ. Thank you, bye bye, good bye.